ಮೂರು ಬಟ್ಟ ವಿಭೂತಿ ಮೇಲೆ ಮಲ್ಲಯ್ಯ ಇರ್ತಾನ, ಹಣೆ ಮೇಲೆ ಹಚ್ಚಿದ ವಿಭೂತಿ ಬೆಳಕಲ್ಲಿ ಕುಲುಕುಲು ನಗತಾನ ಮಲ್ಲಯ್ಯ, ಕೈಬೀಸಿ ಕರಿತಾನ. ಸಹೋದರಿ ಅವರ ಒಂದು ಮುಖದ ಮೇಲೆ ಯಾವತ್ತಲೂ ಸದಾ ಮೂರು ಬಟ್ಟ ವಿಭೂತಿ ಪಳಪಳನೆ ಹೊಳಿತಿರ್ತದೆ. ಈಗ ನಮ್ಮ ಕರ್ನಾಟಕದಾದ್ಯಂತ ಮಣಿಮತಿ ಆಗಿರ್ತಕ್ಕಂಥ ಸಹೋದರಿ shivani shivadas shwami ಅವರು ಈಗ ಪ್ರಖ್ಯಾತ ಜಿ ವಾಹಿನಿಯಲ್ಲಿ ನಮ್ಮ ಸರಿಗಮಪ ಒಂದು ವಿನ್ನರ್, ಅದು ಉತ್ತರ ಕರ್ನಾಟಕ ಭಾಗದ ವಿಶೇಷ ಎಲ್ಲ ಈಗ ಕರ್ನಾಟಕದ ಮನೆ ಮಗಳಾಗಿದ್ದಾಳೆ. ಅದು ಅವರ ಒಂದು ಚಿಕ್ಕ ವಯಸ್ಸಿನಲ್ಲಿ ಸಹೋದರಿ ಶಿವಾನಿ ಶಿವದಾಸ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ನಮ್ಮ badukina bhandara ಚಾನಲ್ ಮುಖಾಂತರ ಒಂದ್ ನಾಲ್ಕು ಮಾತು ಹಂಚ್ಕೋಬೇಕಂತೇಳಿ ತಮ್ಮನ್ನು ಕೇಳ್ಕೊತೇನೆ. ತಾವು ಜಿ ಟಿವಿ ಸರಿಗಮ ವಿನ್ನರ್ ಆಗಿದ್ದು ಒಂದೇ ನಾಲ್ಕು ಮಾತು ನಮ್ಮ ಪ್ರೇಕ್ಷಕರಿಗೋಸ್ಕರ ಹೇಳ್ರಿ.
ಎಲ್ಲರಿಗೂ ನಮಸ್ಕಾರ, ಶರಣು ಶರಣಾರ್ಥಿ. ನಮ್ಮ badukina bhandara ಈ ಒಂದು ಯೂಟ್ಯೂಬ್ ಚಾನೆಲ್ ಇವರ ಮುಖಾಂತರ ನಾನೊಂದೆರಡು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಜೀ ಕನ್ನಡ ಸರಿಗಮಪದಲ್ಲಿ ಹೋಗ್ಬೇಕಂತ 5-6 ವರ್ಷ ನಡೆದು ಪ್ರಯತ್ನ ಮಾಡ್ತಾನೆ ಇದ್ದೆ. ಕೊನೆಯವರೆಗೆ ಈ ವರ್ಷ ನಂದು ಲಕ್ಕಿ ವರ್ಷ ಅಂತ ಹೇಳ್ಬೋದು. ಯಾಕೆಂದ್ರೆ ಜೀ ಕನ್ನಡ ಸರಿಗಮಪದಲ್ಲಿ ಕಂಟೆಸ್ಟೆಂಟೇ ಇಲ್ಲ, ಒಂದು ವಿನ್ನರ್ ಆಗಿ ಬಂದೀನಿ. ನಿಮ್ಮೆಲ್ಲರ ಕರ್ನಾಟಕದ ಜನರ ಆಶೀರ್ವಾದ, ಸಪೋರ್ಟ್, ವೋಟ್ ಮುಖಾಂತರ ಉತ್ತರ ಕರ್ನಾಟಕ, ಪೂರ್ತಿ ಕರ್ನಾಟಕದ ಆಶೀರ್ವಾದ ನನ್ನ ಮೇಲೆ ಸದಾ ಇದೆ, ಸದಾ ರೀತಿ ಇದೇ ರೀತಿ ಇರ್ಲಿ ಅಂತ ಕೇಳ್ಕೊತೀನಿ.
ಇತ್ತೀಚಿನ ದಿನಗಳಲ್ಲಿ ಅದು ಹೆಚ್ಚು ಹೆಚ್ಚಾಗಿ ನಮ್ಮ ಉತ್ತರ ಕರ್ನಾಟಕ ಭಾಗದ ಏನು ಹಾಡುಗಾರರು ಜಾಸ್ತಿ ವೈರಲ್ ಆಗ್ತಾ ಇದ್ದಾರೆ. ಅದು ಜಿ ವಾಹಿನಿಯಿಂದ, ಸರಿಗಮಪದಿಂದ. ಇವತ್ತು ಉದಾಹರಣೆ ಹೇಳ್ಬೇಕಂದ್ರ ಚೆನ್ನಪ್ಪ ಅವರಾಗಿರ್ಬೋದು, ಹನುಮಂತವರಾಗಿರ್ಬೋದು, ತಾವಾಗಿರ್ಬೋದು, ಸಾಕಷ್ಟು ಒಂದು ವಾಹಿನಿ ಮುಖಾಂತರ ಬೆಳಕಿಗೆ ಬರ್ತಾ ಇದ್ರಿ.
ಹೌದು,
ಅದಕ್ಕೆ ತಾವೇನ್ ಹೇಳ್ತೀರಿ?
ನಮ್ಮ ಈ ತರ ಕಲಾವಿದರಿಗೆ ಒಂದು ದೊಡ್ಡ ವೇದಿಕೆ ಸಿಗ್ಬೇಕು, ದೊಡ್ಡ ಪ್ಲಾಟ್ಫಾರ್ಮ್ ಸಿಗ್ಬೇಕಂತ ಹೇಳ್ತೀವಲ್ವಾ, ಅದಕ್ಕಾಗಿ ಈ ಒಂದು ನಮ್ಮ ಜೀ ಕನ್ನಡ ಚಾನೆಲ್ ಅಂದ್ರೆ ನಮ್ಮವರಿಗೆ ಒಂದು ಪ್ರೋತ್ಸಾಹಿಸೋದು, ಜನರ ತನಕ ಮುಟ್ಸೋದು ನಮ್ಮ ಜೀ ಕನ್ನಡ ಮಾಡ್ತಾ ಇದ್ದಾರೆ. ಒಂದು ಬಹಳ ಒಳ್ಳೆ ಕೆಲಸ ಅದು. ಸೊ ನಮ್ಗೆ ಈ ಒಂದು ಕಲಾವಿದರಿಗೆ ಎಲ್ರಿಗೂ ಗುರುತಿಸೋದು ಈ ತರ ಎಲ್ಲ ಆ ವೇದಿಕೆ ಮೇಲೇನೆ ನಮ್ಗೆ ಒಂದು ಚಾನ್ಸ್ ಸಿಗುತ್ತೆ. ಸೊ ನಮ್ ಈ ತರ ಕಲಾವಿದರಿಗೆ ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ಸದಾ ಇರ್ಲಿ.
ನಾವು ಸಾಕಷ್ಟು ಸಲ ಅಲ್ಲೇ ಬೀದರ್ ಸುತ್ತಮುತ್ತ ತಮ್ಮದು ಹಾಡನ್ನು ಕೇಳ್ತಿದ್ವಿ. ಈಗ ಈ ವಾಹಿನಿ ಮುಖಾಂತರ ಇಡೀ ನಮ್ಮ ಕರ್ನಾಟಕದಂತ ತಾವು ಪರಿಚಯ ಆಗಿದ್ರಿ. ಒಳ್ಳೆಯ ಒಂದು ಸಣ್ಣ ವಯಸ್ಸಿನಲ್ಲಿ ಸಾಕಷ್ಟು ಹೆಸರು ಮಾಡಿದಿರಿ. ಮತ್ತ ತಮ್ಮ ಮುಂದಿನ ಕನಸು ಏನು?
<laughs> ಇವಾಗ ನಾನು ಕರ್ನಾಟಕ ಲೆವೆಲ್, ನಮ್ಮ ಕರ್ನಾಟಕ ರಾಜ್ಯದ ಲೆವೆಲ್ ನಾನು ಬೆಳೆದಿದ್ದೇನೆ ನಿಮ್ಮೆಲ್ಲರ ಆಶೀರ್ವಾದದಿಂದ. ಸೊ ಇವಾಗ ನನ್ನೊಂದು ಕನಸು ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ಬೆಳಿಬೇಕು. ಅದಕ್ಕಾಗಿ ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು.
ನಮ್ಮ ಉತ್ತರ ಕರ್ನಾಟಕ ಭಾಗದ, ಅದು bagalkot ಜಿಲ್ಲೆಯಲ್ಲಿ ಬರ್ತಕ್ಕಂಥ ಇದು ಶಕ್ತಿಪೀಠ, ಸುರಗಿರಿಯ ಭುವನೇಶ್ವರಿ ದೇವಿಯ ಶಕ್ತಿಪೀಠಕ್ಕೆ ತಾವು ಆಗಮಿಸಿದ್ರಿ. ಆ ಭುವನೇಶ್ವರಿ ದೇವಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಮಗೆ ಶಕ್ತಿಯನ್ನು ನೀಡಲಿ, ಒಳ್ಳೆ ಒಳ್ಳೆ ವೇದಿಕೆ ಸಿಗಲಿ ಅಂತೇಳಿ ನಾನು ಕೂಡ ಈ ಒಂದು ವಾಹಿನಿ ಮುಖಾಂತರ, ನಮ್ಮ ಚಾನಲ್ ಮುಖಾಂತರ ಆ ತಾಯಿಯನ್ನು ಬೇಡ್ಕೋತೇನೆ. ಮತ್ತು ಇನ್ನೊಂದು ವಿನಂತಿ, ಪ್ರತಿ ವರ್ಷ ನಮ್ಮ ಸುರಗಿರಿ ಬೆಟ್ಟಕ್ಕೆ ಬಂದು ತಾಯಿಯ ಒಂದು ಆಶೀರ್ವಾದ ಪಡ್ಕೋಬೇಕಂತೇಳಿ ನಾನು ಹೇಳ್ತೀನಿ.
ಖಂಡಿತ ಬರ್ತೀವಿ, ನೀವು ಕರೆಸ್ತಾ ಇರಿ, ನಾವು ಬರ್ತಾ ಇರ್ತೀವಿ. <laughs> ಸೊ ಈ ಒಂದು ನಮ್ಮ badukina bhandara ಚಾನೆಲ್, ಯೂಟ್ಯೂಬ್ ಚಾನೆಲ್ಗೆ ನೀವೆಲ್ಲರೂ ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ ಅಂತ ಹೇಳುತ್ತಾ thank you, ಧನ್ಯವಾದಗಳು.
ಈಗ ಶಿವಾನಿ ಶಿವದಾಸ್ ಅವರ ತಂದೆಯವರು ಕೂಡ ನಮ್ಮ ಜೊತೆ ಇದ್ದಾರೆ. ಸರ್, ತಮ್ಮ ಮಗಳ ಯಶಸ್ಸಿನ ಬಗ್ಗೆ ಒಂದ್ ನಾಲ್ಕು ಮಾತಾಡ್ರಿ.
ಮಗಳ ಯಶಸ್ಸಾಗಬೇಕು, ನಮ್ಮ ಶಿಷ್ಯ ಮಕ್ಕಳು ಯಶಸ್ಸಾಗಬೇಕಂತ ಒಂದು ಗುರುಗಳಿಗೆ ಒಂದು ತಂದೆ ಕನಸಿರುತ್ತದೆ. ಅದಕ್ಕಾಗಿ ಇವತ್ತಿನ ದಿವಸ ಇಡೀ ಕರ್ನಾಟಕ ನಮ್ಮ ಮಗಳಿಗೆ ಎತ್ತಿ ಹಿಡಿದಿದ್ದಾರೆ. ಅವರ ಆಶೀರ್ವಾದದಿಂದ, ಆ ಪರಶಿವ ಪರಮಾತ್ಮನ ಆಶೀರ್ವಾದದಿಂದ ಇವತ್ತು ನಮ್ಮ ಮಗಳು ಕರ್ನಾಟಕದಲ್ಲಿ ಮೆರಿತಾ ಇದ್ದಾಳೆ. ತಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ಇರ್ಬೇಕಂತ ಕೇಳ್ಕೊತೀನಿ. ಅದೇ ರೀತಿ ಇದು badukina bhandara ಯೂಟ್ಯೂಬ್ ಚಾನಲ್ ಅವರು ಕೂಡ ಇವತ್ತಿನ ದಿವಸ ಈ ಸೇವೆಯಲ್ಲಿ, ಈ ಭುವನೇಶ್ವರಿ ಸೇವೆಯಲ್ಲಿ ಸದಾ ಇರ್ತಾರೆ. ತಮ್ಮೆಲ್ಲರ ಸಪೋರ್ಟ್, ಸಬ್ಸ್ಕ್ರೈಬ್ ಮಾಡ್ರಿ badukina bhandara ಯೂಟ್ಯೂಬ್ ಚಾನೆಲ್ಗೆ. ಅವರಿಗೆ ಕೂಡ ತಾವೆಲ್ಲರ ಸಪೋರ್ಟ್ ಇರ್ಬೇಕಂತ ಕೇಳ್ಕೊತಾ ಅವರಿಗೆ ಬಹಳಷ್ಟು thank you so much, ಧನ್ಯವಾದಗಳು ಹೇಳ್ತೀನಿ. ನಮಸ್ಕಾರ.
ನಮ್ಮ ಚಾನಲ್ ಜೊತೆ ತಮ್ಮ ಮನದಾಳದ ಮಾತನ್ನು ಹಂಚಿಕೊಂಡದಕ್ಕೆ ಧನ್ಯವಾದಗಳು, ಧನ್ಯವಾದಗಳು. ಧನ್ಯವಾದ.
ಕೇಳು ಮಹಾದೇವ ಮನ್ಸನ ಜೀವ, ನೀನುಡಿಸಿ ಆಡಾಕ ಢಮರುವಾಗ್ಯಾವ. ಯಾಕೋ ಶಿವಲಿಂಗ ನಡೆಸೋ ತಲೆ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ. ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ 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 ಹರನೇ.